ಭಾರತ ಸ್ವಾತಂತ್ರ್ಯ ಚಳುವಳಿಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಬೀದಿ ನಾಟಕ ಬಹಳ ಪ್ರಬಲ ಮಾಧ್ಯಮವಾಗಿ ಹೊರಹೊಮ್ಮಿದೆ. ಬಹುಶಃ ಈ ದೇಶದ ಸಾಮಾಜಿಕ ಪಿಡುಗುಗಳಾದಂಥ ವರದಕ್ಷಿಣೆ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಅಸಮಾನತೆ ಎಲ್ಲ ವಿಚಾರಗಳನ್ನು ಹಳ್ಳಿ ಹಳ್ಳಿ ಸುತ್ತಿ ಬೀದಿ ನಾಟಕಗಳ ಮುಖಾಂತರ ಜನಸಾಮಾನ್ಯರಿಗೆ ತಲುಪಿಸುವಂಥ ಒಂದು ಬಹಳ ಉತ್ಕೃಷ್ಟವಾದ ಕೆಲಸ ಬೀದಿ ನಾಟಕವನ್ನು ಮಾಡ್ತಾ ಬಂದಿದೆ. ಇದು ಪ್ರಬಲ ಮಾಧ್ಯಮ ಅಂತ ಮನಗಂಡಂಥ ಸರ್ಕಾರ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸಕ್ಕೆ ಈ ಬೀದಿ ನಾಟಕ ಕಲಾವಿದರನ್ನು ಬಳಸಿಕೊಂಡಿದ್ದಾರೆ. ಬಹುಶಃ ಈ ಕರ್ನಾಟಕದಲ್ಲಿ ನೂರು ಐವತ್ನಾಲ್ಕು ಕಲಾ ತಂಡಗಳು ಈ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಬೀದಿ ನಾಟಕ ಕೆಲಸ ಮಾಡಿಸ್ಕೊಂಡೇ ವಿನಃ ಆದರೆ ಅವರ ಸಮಸ್ಯೆಗಳೇನು ಅಂತ ತಿರುಗಿ ಕೂಡ ಸರ್ಕಾರ ನೋಡಿಲ್ಲ. ಆ ದೃಷ್ಟಿಕೋನದಿಂದ ಇವತ್ತು ಬೀದಿ ನಾಟಕ ಕಲಾವಿದರೆಲ್ಲ ಒಗ್ಗಟ್ಟಾಗಿ ರಾಜ್ಯ ಬೀದಿ ನಾಟಕ ಒಕ್ಕೂಟವನ್ನು ಕಟ್ಟಿಕೊಂಡು ಇವತ್ತು ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೇ ಕೇಳಬೇಕು ಅಂತ ಸರ್ಕಾರಕ್ಕೆ ನಾವು ಇವತ್ತು ಮನವಿ ಸಲ್ಲಿಸಲಿಕ್ಕೋಸ್ಕರ ಇಲ್ಲಿಗೆ ಬೆಂಗಳೂರಿಗೆ ಇಡೀ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯ ಕಲಾವಿದರು ಕೂಡ ಇಲ್ಲಿಗೆ ನಾವು ಬಂದಿದ್ದೇವೆ. ನಮಗೆ ಬೇಕಾದಂಥ ಮೂಲಭೂತ ಸೌಲಭ್ಯದ ಒಂದು, ಎರಡನೇದು ಬೀದಿ ನಾಟಕದ ಕಲೆಯನ್ನು ಬೇರೆ ಬೇರೆ ರಾಜ್ಯಗಳಿಗೆ ಗುತ್ತಿಗೆ ಕೊಟ್ಟು ಅವರ ಅಡಿಯಲ್ಲಿ ನಮ್ಮನ್ನು ಗುಲಾಮರಂತೆ ಅಂತೆ ದುಡಿಸ್ಕೊಳ್ಳೋ ಕೆಲಸವನ್ನು ಇವತ್ತು ಆಗ್ತಾ ಇದೆ. ಅದೆಲ್ಲವನ್ನು ಬಿಟ್ಟು ಎಲ್ಲ ಸಾಹಿತಿಗಳು, ವಿದ್ವಾಂಸರು, ಬರಹಗಾರರು ಎಲ್ಲರೂ ಕೂಡ ನಮ್ಮ ಒಕ್ಕೂಟದಲ್ಲಿ ಇರೋದರಿಂದ ನಿಮ್ಮ ಎಲ್ಲ I S C ಕಾರ್ಯಕ್ರಮಗಳನ್ನು, ಎಲ್ಲ ಇಲಾಖೆಯ ಬೀದಿ ನಾಟಕ ಕಾರ್ಯಕ್ರಮನ ನಮ್ಮ ರಾಜ್ಯ ಒಕ್ಕೂಟದ ಅಡಿಯಲ್ಲಿ ನಡೆಸಿಕೊಟ್ರೆ ಇನ್ನೂ ಪರಿಣಾಮಕಾರಿಯಾಗಿ ನಾವು ಮಾಡಿಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಅದೇ ರೀತಿ ನಮ್ಮ ಈ ಒಂದು ಬೀದಿ ನಾಟಕ ಕಲಾವಿದರಿಗೆ ಮಾಸಾಸನ ಇರ್ಬೋದು, ಅವರಿಗೆ ಕಾರ್ಯಕ್ರಮ ನಡೆಯುವಾಗ ಬೇಕಾದಂಥ ಊಟ ವಸತಿ ಸೌಕರ್ಯ ಇರ್ಬೋದು, ಅಥವಾ ಅವರಿಗೆ ಮುನ್ ಭದ್ರತೆಗಾಗಿ ಒಂದು ಯಾವುದಾದ್ರೂ ಬೀದಿ ನಾಟಕ ಅಕಾಡೆಮಿಯನ್ನು ಸ್ಥಾಪನೆ ಮಾಡಿ ಸರ್ಕಾರ ನಮಗೆ ಅನುವು ಮಾಡಿಕೊಡ್ಬೇಕು ಅಂತ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
Press the subscribe button to get subscribed and hit the bell icon to get notified every time we upload a new video.